ಓಂ ಗುರುಭ್ಯೋ ನಮಃ. ವಿರಾಟ್ ವಿಶ್ವಕರ್ಮ ಜಗದ್ಗುರುವೇ ನಮಃ. ಶ್ರೀ ಕಾಳಕಾದೇವತಾಭ್ಯೋ ನಮಃ. ಮದ್ವಿರಾಟ್ ಪೋತುಲೂರು ವೀರ ಬ್ರಹ್ಮೇಂದ್ರ ಸ್ವಾಮಿಯೇ ನಮಃ. ಜಕಣಾಚಾರ್ಯರ ಸ್ಮರಣ ದಿನ ಇವತ್ತಿನ ದಿವಸ ತುಂಬ ವಿಶೇಷವಾದ ದಿವಸ. ನಾಡಿನ ಜನತೆಗೂ ಹಾಗೂ ದೇವಾನ್ ದೇವತೆಗಳಿಗೂ ಒಂದು ಸ್ಥಾನ, ಆ ಸ್ಥಾನದಲ್ಲಿ ಆ ಸ್ಥಾನಗಳಿರುವಂಥ ಒಂದು ಕಲೆಯನ್ನು ಅಳ ಅರಳಿಸಿರುವಂತಹ ಜಕಣಾಚಾರ್ಯರು ಅವರ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ಅವರ ಒಂದು ಒಂದು ಕಲೆಯ ಬಗ್ಗೆ ಹಾಗೂ ಅವರ ಜೀವನ ಬಗ್ಗೆ ಆದಷ್ಟು ನಾವು ತಿಳಿಸ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀವಿ. ಅವರು ಜಕ ಜಕಣಾಚಾರ್ಯರು ತುಂಬ ಕಠೋರವಾದ ಮನುಷ್ಯ. ಕಠೋರ ಅಂದರೆ ಅವರು ಒಂದು ಶಕ್ತಿ ಫ ಶಕ್ತಿ ಇರುವಂಥ ಮನುಷ್ಯರವರು. ಅವರು ಒಂದೇ ಹೊತ್ತು ಒಂದು ಹೊತ್ತಿನ ಊಟವರು ಮಾಡೋರು. ಆ ಹೊತ್ತು ಊಟ ಅಂದರೆ ಒಂದು ಗಡಾರಿಯನ್ನು ಎತ್ಕೊಂಡು, ಕಬ್ಬಿಣ ಗಡಾರಿ ಎತ್ಕೊಂಡು ಹೋಗಿ ಬಿ ನೆರ ನಿಲ್ಲಿಸಿದರೆ ಸೂರ್ಯ ಕಿರಣಗಳು ಬಂದು ಆ ಗಡಾರಿ ಮೇಲೆ ಬಿದ್ದರೆ ಮತ್ತು ಭೂಮಿ ಮೇಲೆ ಗಡಾರಿ ಕಾಣಿಸಬಾರದು. ಆವಾಗ ಮಾತ್ರ ಅವರು ಊಟ ಸೇವಿಸ್ತಾ ಇದ್ದರು. ಆ ಥರ ಷರತ್ತಲ್ಲಿ ಬಂದವರು, ಒಂದೇ ಹೊತ್ತು ಊಟದವರು. ಅದೇ ಪ್ರಕಾರವಾಗಿ ಅವರ ಅವರ ಧರ್ಮಪತ್ನಿ ಆದಂತಹ ತಾಯಿ ಅವರು ಗರ್ಭಿಣಿಯಾಗಿದ್ದರು. ಆ ಗರ್ಭಿಣಿಯಲ್ಲಿ ತುಂಬ ಪಾಪ ಆ ಒಂಬತ್ತು ತಿಂಗಳು ತುಂಬಿದ ಮೇಲೆ ಅವರೊಂದು ಕಷ್ಟ ಇದ್ದು ಅವರು ಒದ್ದಾಡೋಕ್ಕೂ ಹೇಳೋಕ್ಕೂ ಆಗದಿರ ಸ್ವಲ್ಪ ತಡವಾಗಿದೆ ಅವ್ರಿಗೊಂದು ಊಟ ವ್ಯವಸ್ಥೆ ಮಾಡೋಕ್ಕೆ. ಆಗ ನೋಡಿದ್ರೆ ಗಡಾರಿ ಒಂದು ಗಡಾರಿ ಮೇಲೆ ಸೂರ್ಯನ ಕಾಣಿಸಿಲ್ಲ, ಗಡಾರಿ ಕಾಣಿಸ್ತಾ ಇತ್ತು ನೆರಳ ಮೇಲೆ. ಅಂದರೆ ಗಡಾರಿಯಿಂದ ಮುಂಚೆ ಹೋಗಿ ಸೂರ್ಯ ಅದು ಹೊತ್ತಾಗಿದೆ ಅಂತ ಮತ್ತೆ ಮತ್ತೆ ಒಂದು ಒಂದು ಅರ್ಧ ಮುಕ್ಕಾಲು ತಾಸು ಬಿಟ್ಕೊಂಡು ತಾಯಿ ಊಟ ತಂದ ಮೇಲೆ ಅವ್ರಿಗೊಂದು ಶಾಪ ಕೊಟ್ಟರು ಇವರು. ತೂ ಭ್ರಷ್ಟರಲ್ಲ, ನಾನು ಇವತ್ತು ನಿನ್ನ ಮುಖ ನೋಡಲ್ಲ, ಇವತ್ತಿಗೆ ನನಗೂ ನಿನಗೂ ಇಷ್ಟೇ ಸಂಬಂಧ ಅಂತ ಅವರು ಊರು ಬಿಟ್ಟು ಹೋದರು. ಕೈದಳ ಅನ್ನೋದು ಊರು, ತುಮಕೂರು ಹತ್ರ ಒಂದು ಊರದು. ತುಮಕೂರಲ್ಲ, ಟಮಕೆ ತಮಟೆ ಊರು ಅಂತ ಹೆಸರು ಅದು. ತಮಟೆ ಬಾರಿಸುವಲ್ಲಿ ಹೇಗೂ ಹೆಸರುವಾಸಿ ಆಗಿರುವಂಥ ಒಂದು ತುಮಕೂರು. ಆ ಊರಿನ ಒಂದು ಆರು ಕಿಲೋಮೀಟರ್ದಲ್ಲಿ ಕೈದಳ ಅಂತ ಊರು ಅವ್ರದ್ದು. ಆ ಊರಿಂದ ಬಿಟ್ಟು ಹೋದವರು ಮತ್ತು ಡೈರೆಕ್ಟ್ ಇದಕ್ಕೂ ಬೇಲೂರು ಹಳೇಬೀಡು, ಸೋಮೇಶ್ ಸೋ ಬೇಲೂರು ಹಳೇಬೀಡು, ಯಜಂತ ಒಳ್ಳೆ ಒಳ್ಳೆ ದೇವಸ್ಥಾನಗಳನ್ನು ನಿರ್ಮಿಸೋಕ್ಕೆ ಮುಂದೆ ಮುಂದುವರೆದು ಬಿಟ್ಟರು. ಆ ತಾಯಿ ಪಾಪ ಗರ್ಭಿಣಿ ಆದಮೇಲೆ, ಹೆರಿಗೆ ಆದಮೇಲೆ ಆ ಮಗು ಒಂದು ಒಂದು ಅವನು ಹದಿನೈದು ಹತ್ತು ಹದಿನೈದು ವಯಸ್ಸು ವಯಸ್ಸಾದ ಮೇಲೆ ಒಂದು ಮಠ ಒಂದು ಊರಿನ ಮಧ್ಯದಲ್ಲಿ ಒಂದು ಆಟ ನಡೆಸಲು ಆಟ ಮಕ್ಕಳ ಜೊತೆಯಲ್ಲಿ ಆಟ ಆಡ್ತಾ ಇರುವಾಗ ಅಲ್ಲಿ ಪಕ್ಕದಲ್ಲಿ ಕೂತಿರೋ ರಾ ರಚ್ಚೆ ಮೇಲೆ ಕೂತಿರುವ ಬಿಸಿಲು ಕಾಲದಲ್ಲಿ ಗೌಡರು, ದೊಡ್ಡವರು, ಚಿಕ್ಕವರು ಎಲ್ಲರೂ ಇವರು ಎಲ್ಲದರಲ್ಲೂ ಪ್ರವೀಣರಾಗಿದ್ದರು. ಇವರು ಡಂಕನಾಚಾರ್ಯರು, ಜಕಣಾಚಾರ್ಯ ಮಗ ಡಂಕನಾಚಾರ್ಯರು ಪ್ರವೀಣರಾಗಿದ್ದಾಗ ಈ ಮಾತು ಮಾತುಗಳಲ್ಲಿ ಈ ರಚ್ಚೆ ಮೇಲೆ ಕೂತಿರುವಂಥ ಒಬ್ಬ ಯಜಮಾನರು, ನೋಡೋ ತಂದೆ ಸತ್ತ ಮೇಲೆ ಹುಟ್ಟಿರೋ ನನ್ನ ಮಗನಿಗೆ ಎಷ್ಟೊಂದು ಚ ಚಾಣಕ್ಯ ಐತೆ ಅಂತ ಆಗ್ತಾನೆ ಮಾತಾಡಿದ್ರು. ಅವನಿಗೆ ಅದು ಕಿವಿಗೆ ಬಿತ್ತು. ಕಿವಿ ಬಿದ್ದು ನೆ ಅದೇ ಮಾರಿನ ಆವತ್ತೇ ಕೆಲಸ ಆಟವನ್ನು ಬಿಟ್ಟು ತಾಯಿ ಹತ್ರ ಹೋಗಿ, ತಾಯಿ ನಮ್ಮ ತಂದೆ ಯಾರು, ಅಲ್ಲಿವರೆಗೂ ತಂದೆ ಯಾರಂದು ಗೊತ್ತಿಲ್ಲ, ತಂದೆ ಯಾರು ಅಂತ ಕೇಳಿದಾಗ ತಾಯಿ ಹತ್ಕೊಂಡು, ನಿನಗೆ ಯಾಕಪ್ಪ ಇವಾಗ ಅದ ಇಷ್ಟು ವರ್ಷ ಆದಮೇಲೆ ಕೇಳ್ತಾ ಇದೀಯ ಅಂದರೆ, ಇಲ್ಲ ನಮ್ಮ ತಂದೆ ಯಾರು ನಮ್ಗೆ ಬೇಕು, ನಮ್ಮ ತಂದೆ ಬೇಕು ನನಗೆ, ಹೆಸರೇನು ಅಂತ ಕೇಳಿದಾಗ ಈ ಥರ ಹೆಸರು ಹೇಳವ್ರೆ. ಏನು ಏನು ವೃತ್ತಿ ಅಂದರೆ ಶಿಲ್ಪಿ ಕಲೆಯಲ್ಲಿ ವೃತ್ತಿ, ದೇವಸ್ಥಾನ ಕಟ್ಟೋದು, ವಿಗ್ರಹ ತಯಾರು ಮಾಡೋದು, ಅದರಲ್ಲಿ ಕಲೆಯಲ್ಲಿದ್ದಾರೆ ಅಂತ ಹೇಳಿದ್ರು. ಎಲ್ಲಿದ್ದಾರೋ ಅವಾಗ ಗೊತ್ತಿಲ್ಲ, ಫೋನ್ ಇಲ್ಲ, ಅಡ್ರೆಸ್ ಇಲ್ಲ, ಕಾರ್ಡ್ ಇಲ್ಲ, ಅಥವಾ ಆಗಿನ ಪೀಳಿಗೆಯಲ್ಲಿ ಇವರು ತು ಸರಿ ಹಂಗಾದರೆ ಜನಗಳು ಏರಿಲ್ದಂಗೆ ನೀನು ನನ್ನ ಸತ್ಯವಂತಲೇ ಆದರೆ ನೀನು ನಾನು ನೀನು ಹೇಳಿದ್ದು ಸತ್ಯ ಆದರೆ ನನಗೆ ಒಂದು ಆಹಾರವನ್ನು ನೀಡು, ನೀನು ಮುಟ್ಟು ಮುದ್ದಾಕೊಡು, ನಾನು ತಿನ್ನುವ ಎಷ್ಟು ತಿಂದ್ರೂ ಸವಿಯಬಾರದದು, ನನ್ನ ತಂದೆ ಸಿಕ್ಕದ ಮೇಲೆ ಅದನ್ನು ಸವಿಯಬೇಕು, ಅಲ್ಲಿವರೆಗೂ ಎಷ್ಟು ತಿಂದರೂ ಸವಿಯಬಾರ್ದು ಅಂತ ಒಂದು ಷರತ್ತು ಹಾಕ್ಕೊಂಡ್ರು. ಆ ತಾಯಿ ಅವ್ರ ಪತಿವರ್ತೆ ಅವರು ಅವ್ರನ್ನ ದೇವ್ರ ನಮಸ್ಕಾರ ಮಾಡ್ಕೊಂಡು ಸ್ಮರಣೆ ಮಾಡಿಬಿಟ್ಟು ಅವ್ರಿಗೆ ಒಂದು ಸದ್ಮೂಟೆಯನ್ನು ಮಾಡಿಕೊಟ್ರು. ಅಲ್ಲಿಂದ ಅವರು ಯಾತ್ರೆ ಮಾಡಿದ್ರು ತಂದೆಯನ್ನು ಹುಡುಕಾಡೋಕ್ಕೆ. ಈ ಊರು ಆ ಊರು ಈ ಊರು ಆ ಊರು ನೋಡ್ಕೊಂಡು ಹೋದ್ಮೇಲೆ ಸೊ ಬೇಲೂರು ಹತ್ರ ಹತ್ರ ಹೋದ್ಮೇಲೆ ಬೇಲೂರು ಹತ್ರ ಒಂದು ದೇವಸ್ಥಾನ, ಚೆನ್ನಕೇಶವನ ದೇವಸ್ಥಾನ ನಿರ್ಮಾಣ ಆಗ್ತಾ ಇತ್ತು. ಆ ನಿರ್ಮಾಣ ಅವರು ಈ ತಂದೆ ಹುಡ್ಕೋದು ಮರೆತು ರಾಜರ ಹತ್ರ ಹೋಗಿ, ರಾಜರೇ ನಾನು ಈ ಧರ್ಮ ಇದು ಈ ದೇವಸ್ಥಾನವನ್ನು ನಾನು ನಾನು ವೀಕ್ಷಣೆ ಮಾಡಬೇಕು, ಯಾವ ಥರ ಬರ್ತೈತೆ ಅಂತ ನೋಡಬೇಕು ಅಂತ ಹೇಳಿದ್ರು. ಅವರು ರಾಜರು ರಾಜರ ಹತ್ರ ಅಲ್ಲ, ಮಂತ್ರಿ ಹತ್ರ. ಮಂತ್ರು ಆಗಲ್ಲಪ್ಪ, ಇದು ಪ್ರತಿಷ್ಠೆ ಆದಮೇಲೆ ದೇವಸ್ಥಾನ ನೋಡಬೇಕು, ತುಂಬ ಅದ್ಭುತವಾಗಿ ಬರ್ತಾ ಇದೆ, ಯಾರ ದೃಷ್ಟಿ ಬೀಳಬಾರ್ದು ಅಂತ ಅವರು ಷರತ್ತಾಗಿದ್ರು. ಇಲ್ಲ ನಾನು ನೋಡಲೇಬೇಕು ಅಂತ ಹಠ ಇದ್ದಾಗ ರಾಜರ ಹತ್ರ ಕರ್ಕೊಂಡು ಹೋಗಿ ಆ ಮಗುನನ್ನ ನಿಲ್ಲಿಸಿದ್ರು. ಯಾರಪ್ಪ ನೀನು ಅಂತ ಹೇಳಿದ್ರೆ, ನಾನು ನಾನು ಯಾರು ಅನ್ನೋದು ಮುಖ್ಯ ಅಲ್ಲ, ನಾನು ದೇವಸ್ಥಾನ ಕಣ್ಣು ನಾನು ವೀಕ್ಷಣೆ ಮಾಡಬೇಕು, ಯಾವ ಥರ ಬಂದೈತೆ ಅಂತ ಅವರು ಒಂದು ರಾಜನಿಗೆ ಒಂದು ಷರತ್ತಾದ ಮೇಲೆ ರಾಜ ಇವನು ಇಷ್ಟು ಮಗು ಎಷ್ಟೊಂದು ಷರತ್ತು ಮಾಡ್ತಾವನಲ್ಲ ಅಂತ ಅವರು ಒಂದು ಮನಸ್ಸು ಕರಗಿ ಮತ್ತೆ ಅವ್ರನ್ನೇ ಬಾಪ ತೋರಿಸ್ಕೊಂಡು ಬರೋಗಪ್ಪ ಅಂತ ರಾಜರ ಜೊತೆ ಮಂತ್ರಿ ಜೊತೆಯಲ್ಲಿ ಕಳಿಸ್ಕೊಟ್ರು. ಕಳಿಸ್ಕೊಟ್ಟಿದ ಮೇಲೆ ಆಗ ಅವರು ಹೋಗಿ ದೇವಸ್ಥಾನ ವೀಕ್ಷಣೆ ಮಾಡಿದಾಗ ಇವಾಗ ಚೆಪ್ಪೆ ಕಪ್ಪೆ ಚೆನ್ನಿಗರಾಯನ ದೇವಸ್ಥಾನ ಐತೆ ಬೇಲೂರು ಹಳೇಬೀಡಿಯಲ್ಲಿ, ಅಲ್ಲಿ ಒಂದು ಭಿನ್ನ ಆಗೈತೆ ದೇವ ಗಣೇಶಂದು. ಭಿನ್ನ ಆಗೋದಕ್ಕೆ ಕಾರಣ ಈ ಜ ಡಂಕನಾಚಾರ್ಯರು ಜಕಣಾಚಾರ್ಯ ಮಾಡಿದ ವಿಗ್ರಹ ಅದು. ಆ ವಿಗ್ರಹದಲ್ಲಿ ನೋಡಿ ಯಾರಪ್ಪ ವಿಗ್ರಹ ಮಾಡಿದ್ದು ಅಂದ್ರೆ ಇಂಥ ಯಾರ ಆಚಾರ ವಿಶ್ವಕರ್ಮರು ಅಂತ ಹೇಳವ್ರೆ ಮಗನಿಗೆ. ಆ ಆವಾಗ ಅವ್ರು ಹೇಳಿ ನೋಡಿ, ಇದು ವಿಗ್ರಹದಲ್ಲಿ ವಚನೆ ಐತೆ, ಈ ವಚನೆ ಯಾರು ಮಾಡಿದ್ದು, ಇದು ಭಿನ್ನ ಪ್ರತಿಷ್ಠೆಗೆ ಅರ್ಹತ ಅಲ್ಲ, ಇದು ಮಾಡಬಾರ್ದು ಅಂತ ಒಂದು ಕ್ವಶನ್ ಮಾಡಿದ್ರಲ್ಲಿ. ಆಗ ರಾಜರ ಹತ್ರ ಹೋಯ್ತು ಆ ಆ ಮಾತು, ಏನಪ್ಪ ಮಗು ಹೋಗಿ ಈ ಥರ ಹೇಳ್ತಾವನೆ, ಮ ಪ್ರತಿಷ್ಠೆ ಮಾಡಬಾರ್ದು ಅಂತ ಅವ್ರೆ. ಆಗ ಜಕಣಾಚಾರ್ಯರು ದೂರ ಕೂತ್ಕೊಂಡವರು ಅವರೊಂದು ಊಟ ಸಮಸ್ಯೆಯಲ್ಲಿದ್ರು. ಆವಾಗ ರಾಜ ಕರೆದು ಏನಪ್ಪ ಅದ್ರಲ್ಲಿ ಭಿನ್ನ ತೋರಿಸು ಅಂತ ಕೇಳಿದಾಗ ಇದರಲ್ಲಿ ವಚನ ಐತೆ ಅಂತ ಹೇಳಿದಾಗ ಅವರು ಒಂದು ಗಂಧ ತೆಗೀರಿ, ಒಂದು ಐದು ಜನ ತಂದು ಆ ಗಂಧ ಪರಿಮಳ, ಆ ಗಂಧವನ್ನು ದೇವರಿಗೆಲ್ಲ ಹಚ್ಚಿ ಆ ಭಿನ್ನ ತೋರಿಸ್ತೀನಿ ಅಂತ ಹೇಳವ್ರೆ. ಆವಾಗ ಅವ್ರ ತಂದೆ ಜಕಣಾಚಾರ್ಯರು ಬಂದವರೆ, ಅವ್ರಿಗೆ ಅವ್ರಿಗೆ ಪರಿಚಯ ಇಲ್ಲ ಮಗ ತಂದೆ ಯಾರು ಅಂತ. ಆಗ ಬಂದಾಗ ಅವ್ರು ಕೇಳಿದಾಗ, ನೀನು ಅದರಲ್ಲಿ ಏನಾದರೂ ವಚನೆ ಇದ್ದರೆ ನಾನು ಎರಡು ಕೈ ಕಟ್ ಮಾಡ್ಕೊಳ್ತೀನಿ ಅಂತ ಅವರು ಷರತ್ತು ವಹಿಸಿದ್ದಾರೆ ಮಗನಿಗೆ. ಹಾಗೂ ಮಗ ತಂದೆ ಯಾರು ಅಂತ ಗೊತ್ತಿಲ್ಲ ಅಲ್ಲಿನೂ. ಆವಾಗ ಅದೇ ಪ್ರಕಾರವಾಗಿ ಒಂದು ಒಂದು ಮಣುವು ಅಂದರೆ ಆಗಿನ ಕಾಲದಲ್ಲಿ ಒಂದು ನೂರು ಕೆ ಜಿ ಗಂಧವನ್ನು ತೆಗೆದು ದೇವರಿಗೆಲ್ಲ ಹಚ್ಚಿದಾಗ ಆ ದೇವರೆಲ್ಲ ಪೂರ್ತಿ ಎಲ್ಲ ಡ್ರೈ ಆಯಿತು, ಅಂದರೆ ಆರೋಯ್ತು. ಆದ್ಮೇಲೆ ಈ ಒಕ್ಕಲತ್ರ ಅಷ್ಟೊಂದು ಜಾಗದಲ್ಲಿ ಅದು ಡ್ರೈ ಆಗಿಲ್ಲ, ತ್ಯಾವನೇ ಇತ್ತು. ಉಳಿ ಸುತ್ತೆತ್ಕೊಂಡು ಹೋಗಿ ಅವರೇ ಮಗ ಜಕಣಾಚಾರ್ಯ ಹೊಡೆದಾಗ ಆ ಹೊಟ್ಟೆಯಲ್ಲಿ, ಆ ಕಪ್ಪೆ ಚೆನ್ನಿಗರಾಯನ ಹೊಟ್ಟೆಯಲ್ಲಿ ಒಳಗಡೆ ಒಂದು ಕಪ್ಪೆ, ಒಂದು ಮರಳು, ಸ್ವಲ್ಪ ನೀರು ಅಲ್ಲಿ ಸ್ಟಾಕ್ ಆಗಿತ್ತು. ಅದು ಆಚೆ ಬಂದ ತಕ್ಷಣ ಇದು ಭಿನ್ನ ಅಂತ ಎಲ್ಲರೂ ಒಪ್ಕೊಂಡು, ಹೌದು ಇದು ಪ್ರತಿಷ್ಠೆಗೆ ಅರ್ಹತ ಅರ್ಹ ಅರ್ಹ ಅಂತ ಎಲ್ಲರೂ ದೂರ ಆದರು. ಆಗ ತಂದೆ ಯಾರು ಈ ಮಗ ಯಾರು ಅಂತ ಆವಾಗ ಗೊತ್ತಿಲ್ಲ. ತಂದೆ ಕೊಟ್ಟಿದ ಮಾತ ಪ್ರಕಾರವಾಗಿ ಆ ಎರಡು ಕೈಯನ್ನು ಅವರನ್ನು ಕತ್ತರಿಸ್ಕೊಂಡು ಬಿಟ್ರು. ಮತ್ತೆ ಬಂದ ಮೇಲೆ ಈ ಜನರು ರಾಜರು ಎಲ್ಲರೂ ಸರಿಯೇನಪ್ಪ ಇಂಥ ಒಳ್ಳೆ ದೇವಸ್ಥಾನ ಕೊಟ್ಟು ಕಟ್ಟಿದ್ದಾರೆ, ನೀನೇ ಇಂಥವನು ಬಂದು ಅವ್ರ ಕೈಯೇ ಹೋಯ್ತಪ್ಪ ಅಂತ ಅವ್ರು ವೀಕ್ಷಣೆ ಮಾಡಿದಾಗ ತನ್ನ ಮಗು ಯಾರು ನೀನು ಕೇಳಿದಾಗ ಈ ಥರ ಈ ಥರ ಅಂತೇಳಿ ಇಬ್ಬರು ಒಂದಾಗಿ ಪರಸ್ಪರ ನಾನು ನೀ ಜಗನ್ನಾಚಾರ್ಯ ಅಂತ ನಿನ್ನ ಮಗ ಅಂತ ಒಬ್ಬರು ಒಬ್ರಿಗೊಬ್ಬ ಒಂದು ಒಂದಾಗಿ ಮತ್ತು ಅಲ್ಲಿಂದ ಬಂದು ಕೈದಳ ಅಂತ ಅವ್ರ ಊರು ತುಮಕೂರು ಹತ್ರ, ಅಲ್ಲಿ ಬಂದು ಮತ್ತೆ ಅಲ್ಲಿ ಒಂದು ವಿಗ್ರಹ ಚೆನ್ನಕೇಶ್ ವಿಗ್ರಹ ಮಾಡವ್ರೆ. ಅದೇ ಕೈಯಲ್ಲಿ ತಂದೆ ಮಗ ಸೇರಿ ಮಾಡಿರುವಂಥ ವಿಗ್ರಹ ಈಗೂ ಐತೆ. ಅವರು ಮನೆ, ಅವ್ರ ವಟಾರ, ಅವರು ಕಟ್ಟಿರೋ ದೇವಸ್ಥಾನ, ಚೆನ್ನಕೇಶನ ವಿಗ್ರಹ ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ, ತುಂಬ ಸುಂದರವಾಗಿದೆ. ಬೇಲೂರು ಹಳೇಬೀಡಿಗಿಂತ ಚೆನ್ನಾಗಿ ಮಾಡಿದ್ದಾರೆ. ಆ ಆವಾಗ ಇವರು ರಾಜ ಪಂಡಿತರ, ರಾಜ ವಿಶ್ವಕರ್ಮರಾಗಿದ್ದರು. ವಿಷ್ಣುವರ್ಧನಿಗೂ ಚೋಳರಾಜರಿಗೂ ಮತ್ತು ಹೊಯ್ಸಳರಿಗೂ ಮೂರ ರಾಜ್ಯ ಆಸ್ಥಾನದಲ್ಲಿ ಆಸ್ಥಾನದಲ್ಲಿ ಇವರು ವಿಶ್ವಕರ್ಮ ಪಂಡಿತರಾಗಿದ್ದರು. ದೇವಾಲಯ ದೇವಸ್ಥಾನಗಳು ನಿರ್ಮಾಣ ಮಾಡಿ ಮಾಡಬೇಕು ಅಂದರೆ ಅವ್ರು ಕಟ್ಟಿರೋ ದೇವಸ್ಥಾನ ಇವಾಗ ಜೀವಂತವಾಗಿ ಉಳಿದೈತೆ, ಇವಾಗ ಪ್ರಾಣ ಪ್ರಾಣ ತುಂಬೈತೆ, ಇವಾಗ ಜೀವಂತವಾಗಿ ನುಡಿತೈತೆ. ಅದೇ ವಿಶ್ವಕರ್ಮ ಜನಾಂಗದಲ್ಲಿ ನಾವು ಜನ್ಮಿಸಿದ್ದು, ಅವರ ಕಲೆಯನ್ನು ನಾವು ಅವರ ಕಲೆಯಾಗಿ ನಾವು ಅವರು ಅರಳಿಸ್ತಾ ಇದ್ದೀವಿ, ಅದೇ ವೃತ್ತಿಯಲ್ಲಿ ಮುಂದುವರಿಸ್ತಾ ಇದ್ದೀವಿ ಶಿಲ್ಪಕಲೆಯಲ್ಲಿ. ಇದೇ ಕೋಲಾರ ಜಿ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಹೆಮ್ಮೆ, ನಮ್ಮ ಕೀರ್ತಿ, ಅವರ ಒಂದು ಕೊಡುಗೆ ಅನ್ನೋದಕ್ಕೆ ನಮ್ಮ ಒಂದು ಧೈರ್ಯವಾಗಿ ಹೇಳಬೇಕು ಅಂದರೆ ದೇವಸ್ಥಾನಗಳ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಸೋಮೇಶ್ವರ ದೇವಸ್ಥಾನ ಮುಳುಬಾಗಿಲಲ್ಲಿ, ಕುರುಡುಮಲೆಯಲ್ಲಿ ಸೋಮೇ ಗಂಗಾ ಸೋಮೇಶ್ವರನ ದೇವಸ್ಥಾನ, ವಿನಾಯಕನ ದೇವಸ್ಥಾನ, ಹಾಗೂ ಸೋ ವೀರಭದ್ರ ಸ್ವಾಮಿ ಮುಳುಬಾಗಿಲಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಕೋಲಾರಲ್ಲಿ ಚೆನ್ನಕೇಶವನ ದೇವಸ್ಥಾನ, ಕಣ್ಣು ಕಣ್ಣು ತುಂಬುವಂಥ ದೇವಸ್ಥಾನಗಳು, ಇವು ಜೀವಂತವಾಗಿ ಜೀವ ಇರುವಂಥ ದೇವಸ್ಥಾನಗಳು, ತುಂಬ ಆನಂದಕರವಾದ ದೇವಸ್ಥಾನಗಳು. ಇವಾಗೂ ನಡೆಯುತ್ತಿರೋ ಪೂಜೆಗಳು ನೋಡಿದ್ರೆ ಆ ಜಕಣಾಚಾರ್ಯ ನಿಂತಿರೋದರ ಅದೇ ಅನಿಸ್ತದೆ ನಮ್ಮ ಪ್ರಾಣಕ್ಕೆ. ಅದೇ ವಂಶದಲ್ಲಿ ನಾವು ಹುಟ್ಟಿರೋದಕ್ಕೆ, ಅದೇ ಜಿಲ್ಲೆಯಲ್ಲಿ ನಾವು ಇದೇ ವೃತ್ತಿಯಲ್ಲಿ ಮಾಡ್ತಾ ಇರೋದಕ್ಕೆ ನಮ್ಗೆ ತುಂಬ ಧನ್ಯವಾದಗಳು, ಸಂತೋಷವಾಗೈತೆ. ತಂದೆ ತಂದೆ ಮಗನು ಒಂದು ಒಂದುಗೂಡಿದ ಮೇಲೆ ಬೇಲೂರು, ಹಳೇಬೀಡು, ಸೋಮನಾಥಪುರ ಮೂರು ದೇವಸ್ಥಾನ ನಿರ್ಮಾಣ ಆದಮೇಲೆ ಸುಮಾರು ಇಪ್ಪತ್ತೈದು ವರ್ಷ ವರ್ ಇಪ್ಪತ್ತೈದು ವರ್ಷ ವರ್ಷಗಳ ಕಾಲಾವಧಿಯಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿ ಅಲ್ಲಿಂದ ಇಲ್ಲಿ ಕರ್ನಾಟಕದ ತುದಿ ತುದಿ ಭಾಗ ಮುಳುಬಾಗಲು, ಮೂಡಲಕಿರಣ ಮುಳುಬಾಗಲು, ಮುಂಬಾಗಿಲು ಅಂತಾರೆ. ಅದೇ ತಾಲೂಕಿನಲ್ಲಿ ಕುರುಡುಮಲೆ ಆ ಸೋಮೇಶ್ವರನ ದೇವಸ್ಥಾನದಲ್ಲಿ ಒಂದು ಮಂಟಪ ದೇವಸ್ಥಾನ ಎಲ್ಲ ಪೂರ್ತಿ ಆದಮೇಲೆ, ನಿರ್ಮಾಣ ಆದಮೇಲೆ ದೇವಸ್ಥಾನ ಮುಂದುಗಡೆ ನಾಲ್ಕು ಕಂಬಗಳನ್ನು ನಿರ್ಮಿಸಿರುವಾಗ ಅದೇ ಎಂಡಾಯಿತು. ಅವರು ತಂದೆ ಮಗನ ವೃತ್ತಿ ಎಂಡಾಯಿತು ಅಲ್ಲಿಗೆ. ಅದೇ ಲಾಸ್ಟ್ ಕೊನೆಯ ದೇವಸ್ಥಾನ. ಇವಾಗೂ ನಾಲ್ಕು ಕಂಬದಲ್ಲಿ ಒಂದು ಕಂಬವನ್ನು ಕೆಲಸವು ಇವಾಗೂ ಅದು ಪೂರ್ಣ ಪೂರ್ಣಗೊಂಡಿಲ್ಲ, ಬ್ಯಾಲೆನ್ಸ್ ಐತಿ ಅಂದ್ರೆ ಕೆಲಸ ಮುಗಿದಿಲ್ಲ. ಅಲ್ಲಿಗೆ ಲಾಸ್ಟ್, ಇಲ್ಲಿಗೆ ಅವ್ರು ಪೂರ್ಣಾವತಿ ಮಾಡಿಕೊಂಡ್ರು. ಇಲ್ಲಿವರೆಗೂ ಕರ್ನಾಟಕ ಪೂರ್ತಿನೂ ಕೆಲಸಗಳನ್ನು ನೆರವೇರಿಸಿದ್ದಾರೆ. ನಮಸ್ಕಾರ, ಸ್ವಸ್ತಿ.